ನಮಸ್ಕಾರ ವೀಕ್ಷಕರೇ, ನಮ್ಮ ಜನಸಾಮಾನ್ಯರ ಪರಿಸ್ಥಿತಿ ಈಗ ಏನಾಗಿದೆ ಅಂತ ಹೇಳಿದ್ರೆ, ನಮ್ಮ ಮೂಲಭೂತ ಸೌಕರ್ಯಗಳನ್ನ ನಾವು ಹೋರಾಟದ ಮೂಲಕವೇ ಪಡೆದುಕೊಳ್ತಾ ಇದ್ದೇವೆ. ಸೊ ವೋಟ್ ಹಾಕಿ ಜನಪ್ರತಿನಿಧಿಗಳನ್ನ ಗೆಲ್ಲಿಸ್ತೇವೆ, ಆದ್ರೆ ಜನಸಾಮಾನ್ಯರಿಗೆ ತೊಂದರೆ ಆದಾಗ ಇವರು ಎಷ್ಟು ಮುಂದೆ ಬರ್ತಾರೆ, ಅವರ ಸಮಸ್ಯೆಗಳನ್ನ ಇವರು ಎಷ್ಟು ಪರಿಹರಿಸ್ತಾರೆ? ತಮಗೆಲ್ರಿಗೂ ಕೂಡ ಗೊತ್ತಿರುವಂತೆ ಏಪ್ರಿಲ್ 1ನೇ ತಾರೀಕಿಗೆ SMS ಸ್ಕೂಲಿನ ಒಬ್ಬ ವಿದ್ಯಾರ್ಥಿ ಅಪಘಾತದಲ್ಲಿ ಸಾವನ್ನಪ್ತಾನೆ. ಸೊ ಈ ಒಂದು ಅವೈಜ್ಞಾನಿಕ ರಸ್ತೆ ಕಾಮಗಾರಿಯ ವಿರುದ್ಧ ಈ ಹಿಂದೆನೆ ಹಲವಾರು ಹೋರಾಟಗಳನ್ನ ಮಾಡಿದ್ರು. ಅಲ್ಲದೆ ನಮ್ಮ ವಾಹಿನಿಯಲ್ಲೂ ಕೂಡ ಒಂದು Program ಅನ್ನು ಕೂಡ ಮಾಡಿದ್ವಿ. ಆದ್ರೂ ಕೂಡ ಇಲ್ಲಿಯ ಒಂದು ಅವೈಜ್ಞಾನಿಕ ರಸ್ತೆ ಕಾಮಗಾರಿ ಇನ್ನೂ ಕೂಡ ಸರಿಯಾಗಿಲ್ಲ. ಇಲ್ಲಿನ ಒಂದು ಸಮಸ್ಯೆಗೆ ಪರಿಹಾರ ಇನ್ನೂ ಕೂಡ ದೊರಕಿಲ್ಲ. ಹಾಗಾದ್ರೆ ಈ ಎಲ್ಲಾ ಸಮಸ್ಯೆಗಳಿಗೆ ಯಾವಾಗ ಮುಕ್ತಿ ಸಿಗ್ತದೆ? ಅನೇಕ ಜೀವಗಳು ಇಲ್ಲಿ ಪ್ರಾಣವನ್ನ ಕಳೆದುಕೊಂಡಿದೆ. ಸೊ ಅವರ ಮನೆಯವರಿಗೆಲ್ಲ ಯಾವಾಗ ಇದರಿಂದ ಒಂದು ಉತ್ತರ ಸಿಗ್ತದೆ? ಇದೆಲ್ಲದನ್ನ ಕುರಿತು ಇವತ್ತು ನಾವು ನಿಮಗೆ ಒಂದು ವಿಶೇಷವಾದ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೇವೆ. ಸೊ ಏಪ್ರಿಲ್ 1ನೇ ತಾರೀಕಿಗೆ ಏನು ಆ ವಿದ್ಯಾರ್ಥಿ ಮೃತಪಟ್ಟಿದ್ದಾನೆ, ಸೊ ಆ ಕಾರಣಕ್ಕಾಗಿ ಅನೇಕ ಸಂಘಟನೆಗಳು ಒಂದು ಹೋರಾಟವನ್ನ ಮಾಡಿದ್ದಾರೆ. 20ಕ್ಕೂ ಅಧಿಕ ಸಂಘಟನೆಗಳು ಈ ಒಂದು ಹೋರಾಟದಲ್ಲಿ ಭಾಗಿಯಾಗಿದ್ದಾರೆ, ವಿದ್ಯಾರ್ಥಿಗಳು ಕೂಡ ಭಾಗಿಯಾಗಿದ್ದಾರೆ. ಈ ಒಂದು ಹೋರಾಟದ ಝಲಕನ್ನ ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ನಿಮಗೆ ತೋರಿಸ್ತೇವೆ, ಬನ್ನಿ.
ನಾನು ಕೇಳುವ ಒಂದೇ ಒಂದು ಪ್ರಶ್ನೆ, ಈ ಸಾವು
ಆ ತಾಯಿ, ಆ ತಂದೆಯ ಆ ನೋವಿಗೆ, ಆ ಆಕ್ರಂದನಕ್ಕೆ ಉತ್ತರದಾಯಿತ್ವ ಯಾರು?
ಅಮ್ಮ, ಸಾಯಂಕಾಲ ನಿನ್ನ ಮಡಿಲ ಹತ್ರ ಬರ್ತೇನೆ ನಾನು, ಊಟಕ್ಕೆ ರೆಡಿ ಮಾಡು ಎಂದು ಹೇಳಿದಂತಹ ಮಗು, ಬೆಳಿಗ್ಗೆ ಎದ್ದು ಆ ತಾಯಿಗೆ ಟಾಟಾ ಹೇಳಿ ಆ ಹೋದಂತ ಮಗು ಮಧ್ಯಾಹ್ನ ವಾಪಸ್ ಮನೆಗೆ ಬರಲಿಲ್ಲ.
ನಾವ್ ಎಷ್ಟೇ ಪ್ರತಿಭಟನೆ ಮಾಡ್ಲಿ, ಏನೇ ಹೇಳಿದ್ರೆ ಅದು ಯಾವುದಕ್ಕೂ ಬೆಲೆ ಇಲ್ಲ ಅನ್ನುವಂಥದ್ದಾದ್ರೆ ನಾವು ಈ ಪ್ರತಿಭಟನೆನ ಇಲ್ಲಿಗೆ ನಿಲ್ಲಿಸ್ಬೇಕಾ?
ನಾವು ಈ ರೀತಿ ಶಾಂತಿಯುತವಾದ ಪ್ರತಿಭಟನೆ ಮಾಡೋದು, ಈ ಪ್ಲೇ ಕಾರ್ಡ್ ಅನ್ನ ಪ್ರದರ್ಶನ ಮಾಡೋದು, ಬೇಕೇ ಬೇಕು, ನ್ಯಾಯ ಬೇಕು ಅನ್ನೋದು, we want justice ಅನ್ನೋದು, ಇದರಿಂದ ನಿಮಗೆ ನಮಗೆ ಅಪ್ಪನಾಣೆಗೂ ನ್ಯಾಯ ಸಿಗೋದಿಲ್ಲ, ಬರ್ದಿಟ್ಕೊಳ್ಳಿ.
ಅಧಿಕಾರಿಗಳು ತಿಳ್ಕೊಬಾರ್ದು, ಇದು ಕೇವಲ ಇವರ ಒಂದು ಕೂಗು, ಇದು ಅವಾಗ ನಾವನ್ನ ಅಷ್ಟೇ ಬಿಡೋಣ ಅಂತ ಯಾವತ್ತೂ ಯೋಚನೆ ಮಾಡಬೇಡಿ. ಖಂಡಿತವಾಗಿ ಇದು ನೀರಿನ ಮೇಲೆ ಎಳೆದಂತ ಬರೆ ಅಂತ ಆಗಬಾರ್ದು.
ನಾನು ಕೇಳುವುದು ಒಂದೇ ಪ್ರಶ್ನೆ, ಈ ಸಾವು ನ್ಯಾಯವೇ? ಇದು ಒಂದೇ ಸಾವಲ್ಲ, ಕಳೆದ 6-7 ವರ್ಷಗಳಲ್ಲಿ ಅನೇಕ ಸಾವುಗಳನ್ನು ನಾವು ನೋಡಿ ತುಂಬ ಸಂಕಟಪಟ್ಟಿದ್ದೇವೆ. ಇದು ಒಂದು ರೀತಿ ಕ್ಲೈಮ್ಯಾಕ್ಸಿಗೆ ಈಗ ಹೋಗಿದೆ. ನಮ್ಮ ಊರಿನ, ದೇಶದ ಪ್ರಗತಿ, ಅಭಿವೃದ್ಧಿ ಎಲ್ಲ ಬೇಕು ಹೌದು, ಆದರೆ ಅದು ಎಲ್ರಿಗೂ ಸಿಕ್ಕುವ ಹಾಗಾಗಬೇಕು. ಬರೀ ಕಾರಲ್ಲಿ ಹೋಗೋರಿಗೆ, ಬಸ್ಸಲ್ಲಿ ಹೋಗೋರಿಗೆ ಅಲ್ಲ, ನಡೆದಾಡುವಂಥವರು ಕೂಡ ಸುರಕ್ಷಿತವಾಗಿ ಇಲ್ಲಿ ಬದುಕುವ ಹಾಗೆ ಆಗಬೇಕು. ಅದು ಆಗ್ತಾ ಇದೆಯೇ ಅನ್ನೋದು ಒಂದು ಪ್ರಶ್ನೆ. ಅದೇ ರೀತಿಯಲ್ಲಿ ನಮ್ಮ ಊರಲ್ಲಿ ಒಂದು 7-8 ಅಥವಾ ಇನ್ನೂ ಜಾಸ್ತಿ ಶಿಕ್ಷಣ ಸಂಸ್ಥೆಗಳಿವೆ ಮತ್ತು ಎಲ್ಲ ಶಿಕ್ಷಣ ಸಂಸ್ಥೆಗಳ ಬಸ್ಸನ್ನು ಲೆಕ್ಕ ಹಾಕಿದರೆ ಒಂದು 700-800 ಬಸ್ಸುಗಳಾಗಬಹುದು. ಇವೆಲ್ಲವೂ ಹೈವೇಗಳಲ್ಲೇ ಓಡಾಡ್ತವೆ ಮತ್ತು ಹೈವೇಯಲ್ಲಿಯೇ ಅದು ತಿರುಗಿಸ್ಕೊಂಡು ಬರಬೇಕಾಗತ್ತೆ. ಮಳೆಗಾಲದಲ್ಲೆಲ್ಲ ಅವರು ಹೈವೇಯಲ್ಲಿ ನಿಲ್ಲಿಸಿದರೆ ಅದು ಆ ಹೈವೇಯಲ್ಲಿ ಓಡುವಂತಹ ಬಸ್ಗಳಿಗೂ ಸಮಸ್ಯೆ ಮತ್ತು ಬಸ್ಸಿನಲ್ಲಿರುವಂತಹ ಮಕ್ಕಳು ಅವರ ಜೀವಕ್ಕೆ ಅದು ಅಪಾಯ. ಹಾಗಾಗಿ ಪ್ರತಿದಿನ ನಮಗೆ ಇದ್ರ ಬಗ್ಗೆ ಒಂದು ರೀತಿ ಆತಂಕ ಆಗುತ್ತೆ. ಹಾಗಾಗಿ ನಮ್ಮ ಒಂದು ಮನವಿ, ನನ್ನ ಎಲ್ಲ ಹೆತ್ತವರ ಪರವಾಗಿ, ಎಲ್ಲ ತಾಯಂದ್ರ ಪರವಾಗಿ ನಾನು ಆಗ್ರಹಿಸ್ತಾ ಇದ್ದೇನೆ, ಆದಷ್ಟು ಬೇಗ ವೈಜ್ಞಾನಿಕವಾದ ರೀತಿಯಲ್ಲಿ ಇಲ್ಲೊಂದು ರಸ್ತೆ ಮಾಡಿ, ಹೈವೇ ಒಂದು ಫ್ಲೈಓವರ್ ಮಾಡಿ ಮತ್ತು ಸರ್ವಿಸ್ ರೋಡ್ ಮಾಡಿ. ಮತ್ತು ಆ ಸರ್ವಿಸ್ ರೋಡಿನಲ್ಲಿ ಮಹೇಶ್ ಹಾಸ್ಪಿಟಲ್ ಹತ್ರ ಯಾರಾದರೂ ಒಬ್ಬರು ಪೊಲೀಸ್ ಅಥವಾ ಇದನ್ನು ನೋಡಿಕೊಳ್ಳುವಂತಹ ಒಂದು ವ್ಯವಸ್ಥೆಯನ್ನು ಕೂಡ ಮಾಡಬೇಕು. ಬರೀ ಶಾಲೆ ಮಕ್ಕಳಲ್ಲ, ಅನೇಕ ಜನರು ಇಲ್ಲಿ ಪಾಸಾಗುವಾಗ ಅಥವಾ ರಸ್ತೆ ದಾಟುವಾಗ ಅಥವಾ ವಾಹನಗಳು ಇನ್ನೊಂದು ಬದಿಗೆ ಹೋಗುವಾಗ ತುಂಬ ಕಷ್ಟ ಆಗ್ತಾ ಇದೆ. ಕಟಪಾಡಿಯಲ್ಲಿ ಎಲ್ಲ ಇರುವಂತಹ ಒಂದು ವ್ಯವಸ್ಥೆ ಇಲ್ಲಿಯೂ ಬಂದರೆ ನಾವು ಸುರಕ್ಷಿತವಾಗಿ ಇರಬಹುದು. ಇದಕ್ಕಾಗಿ ನಾನು ಪ್ರಾಮಾಣಿಕವಾಗಿ ಆಗ್ರಹಿಸ್ತಾ ಇದ್ದೇನೆ.
ಅದೆಷ್ಟೋ ಜೀವಗಳನ್ನು ಈ ರಸ್ತೆ ಬಲಿ ಪಡೆದುಕೊಂಡಿದ್ದೋ ಲೆಕ್ಕವಿಲ್ಲ. ತಮ್ಮವರ ಕಳೆದುಕೊಂಡ ಕುಟುಂಬಿಕರ ಗೋಳಾಟಕ್ಕೆ ಬೆಲೆನೇ ಇಲ್ಲ. ಮುಗ್ಧ ಜೀವಗಳನ್ನು ಬಲಿ ಪಡೆದುಕೊಂಡ ಈ ರಸ್ತೆ ಸರಿಯಾಗುವ ಲಕ್ಷಣವಂತೂ ಕಾಣ್ತಾ ಇಲ್ಲ. ಶಾಲೆಗೆ ಹೋದ ತಮ್ಮ ಮಕ್ಕಳು ಮನೆಗೆ ಬರುವ ತನಕ ಪೋಷಕರು ಆತಂಕದಲ್ಲಿ ಕಾಯುವ ಪರಿಸ್ಥಿತಿ ಬಂದಿದೆ. ಈ ಹಿಂದೆ ಅನೇಕರು ಇಲ್ಲಿ ಪ್ರಾಣವನ್ನೇ ಕಳೆದುಕೊಂಡಿದ್ದಾರೆ, ಗಂಭೀರ ಗಾಯಗೊಂಡಿದ್ದಾರೆ, ತಮ್ಮ ಕುಟುಂಬದ ಅನ್ನದಾತರನ್ನು ಕಳೆದುಕೊಂಡಿದ್ದಾರೆ. ಏಪ್ರಿಲ್ 1ನೇ ತಾರೀಕಿನಂದು ಪುಟ್ಟ ಬಾಲಕ ರಸ್ತೆ ದಾಟುವಾಗ ಕಾರು ಡಿಕ್ಕಿ ಹೊಡೆದ ಪರಿಣಾಮ ಸಾವನ್ನಪ್ಪುತ್ತಾನೆ. ಎಳೆ ವಯಸ್ಸಿನಲ್ಲಿ ಮಗನನ್ನು ಕಳೆದುಕೊಂಡ ತಂದೆ ತಾಯಿಗೆ ಈ ನೋವು ಮರೆಯಲು ಸಾಧ್ಯವೇ?
ಇಂದು ಈ ಮಗು, ನಾಳೆ ಇನ್ಯಾರೋ. ಹೀಗೆ ಎಷ್ಟು ಜನರು ತಮ್ಮದಲ್ಲದ ತಪ್ಪಿಗೆ ಪ್ರಾಣ ಕಳೆದುಕೊಳ್ಳಬೇಕು? ತಮ್ಮವರನ್ನು ಕಳೆದುಕೊಂಡ ಮನೆಯವರಿಗೆ ಇನ್ನಾದರೂ ನ್ಯಾಯ ಸಿಗಬೇಕು ಎಂಬ ಕೂಗು ಪ್ರತಿಭಟನಾಕಾರರದ್ದು.
ಮೋಸ್ಟ್ಲಿ ಈ ರಸ್ತೆ ಆದಾಗ ನಮಗೆ ಭಾರಿ ಖುಷಿಯಾಗಿತ್ತು ಈ ರಸ್ತೆ ಎಲ್ಲ ನೋಡಿ ಮತ್ತು ಇನ್ಫ್ರಾಸ್ಟ್ರಕ್ಚರ್ ಎಲ್ಲ ನೋಡಿ. ಆದರೆ ಈ ರಸ್ತೆ ಈಗ ಬ್ರಹ್ಮಾವರದಿಂದ ನಮ್ಮ ಉಪ್ಪಿನಕೋಟೆಯಿಂದ ಮಹೇಶ್ ಆಸ್ಪತ್ರೆ ತನಕ ಒಂದು ರಸ್ತೆ ಆಗಲಿಲ್ಲ, ಅದು ಸಾವಿನ ರಸ್ತೆ ಆಗಿದೆ. ಈ ಸಾವಿನ ರಸ್ತೆ ಆಗ್ಲಿಕ್ಕೆ ಹೋಗಿ ಎಲ್ಲರಿಗೂ ಕೂಡ ರಸ್ತೆಗೆ ಬರುವುದಂತ ಹೇಳಿದ್ರೆ ತುಂಬ ಹೆದರಿಕೆ ಆಗ್ತದೆ. ಇನ್ನೊಂದು ಕಡೆಯಲ್ಲಿ ಬಾರ್ಕೂರು ಸೈಡ್ನಿಂದ ಮೇಲೆ ಬರುವಾಗ ಕೂಡ ಈ ರಸ್ತೆ ಕಾಣಿಸೋದೇ ಇಲ್ಲ. ಆದ್ದರಿಂದ ಪ್ರತಿಯೊಬ್ಬರು ಕೂಡ ಪ್ರಾಣಭೀತಿಯಿಂದಲೇ ಆಚೆ ಈಚೆ ತಿರುಗಾಡುವಂಥದ್ದಾಗಿದೆ. ಯಾಕಂತ ಹೇಳಿದ್ರೆ ರಸ್ತೆ ಮಾಡುವವರಿಗೆ ಗೊತ್ತಿರ್ತದೆ, ಇಂಜಿನಿಯರ್ನವರು ಇರ್ತಾರೆ, ದೊಡ್ಡ ದೊಡ್ಡ ಸಮಿತಿಯವರು ಇರ್ತಾರೆ, ತುಂಬ ಬುದ್ಧಿವಂತರು ಇರ್ತಾರೆ ರಸ್ತೆ ಮಾಡುವಾಗ. ಇದು ರಸ್ತೆಯಲ್ಲಿ ತುಂಬ ಜನ ಅನಾಹುತ ಆಗ್ಲಿಕ್ಕೆ ಹೋಗಿ ಈ ರಸ್ತೆ ಉಪಯೋಗ ಅಷ್ಟೊಂದು ಅಂದರೆ ತುಂಬ ಅನಾಹುತ ಆಗ್ತಾ ಇದೆ. ಆ ಕಾರಣದಿಂದ ಈ ದೊಡ್ಡ ಪ್ರತಿಭಟನೆ ನಡೀತಾ ಇದೆ. ಮತ್ತು ಇದರಲ್ಲಿ ವೆರಿ ಇಂಪಾರ್ಟೆಂಟ್ ಅಂತ ಹೇಳಿದರೆ ಇಷ್ಟು ತನಕ ಮಾತು ಮಾತ್ರ ಆಗಿದೆ, ಇನ್ನು ಕೃತಿಯಲ್ಲಿ ಮಾಡಬೇಕಾಗ್ತದೆ. ಯಾಕಂದರೆ ಎಲ್ಲರೂ ಆ್ಯಕ್ಷನ್ನಲ್ಲಿ ಬರಬೇಕಂತ, ಯಾಕಂದರೆ ಬರೀ ಮಾತಿನಲ್ಲಿ ಆಗುವುದಿಲ್ಲ, ಆ್ಯಕ್ಷನ್ ಆಗಬೇಕಂತ ಹೇಳ್ಕೊಂಡು ಆದಷ್ಟು ಬೇಗ ಕ್ರಮ ವಹಿಸ್ಕೊಳ್ಬೇಕಂತ ಕೇಳ್ಕೊಳ್ತೇನೆ ನಾನು. Thank you.
ಬ್ರಹ್ಮಾವರದ ಒಂದು ವಿದ್ಯಾಸಂಸ್ಥೆಯ ವಿದ್ಯಾರ್ಥಿಗಳು ಯಾವ ಮಗುವನ್ನ ಯಾವ ವಿದ್ಯಾಸಂಸ್ಥೆ ಕಳ್ಕೊಂಡಿದೆ, ಆ ವಿದ್ಯಾಸಂಸ್ಥೆಯ ವಿದ್ಯಾರ್ಥಿಗಳು ಮತ್ತೆ ಒಂದು ಸಣ್ಣ ಮಟ್ಟದಲ್ಲಿ ಬ್ರಹ್ಮಾವರದ ನಾಗರಿಕರು ಸೇರಿರುವಂಥದ್ದು. ಅದು ಬಹುಶಃ ತುರ್ತಾಗಿ ಕರೆ ಕೊಟ್ಟ ಕಾರಣಕ್ಕೆ ಆಗಿರಬಹುದೇನೋ ಗೊತ್ತಿಲ್ಲ, ಆದರೆ ನನಗೆ ಬಹಳ ನಿರಾಶೆ ಆಗಿದೆ. ಬ್ರಹ್ಮಾವರದ ನಾಗರಿಕರು ಪ್ರಶ್ನೆ ಮಾಡುವುದನ್ನು ಮರೆತು ಬಿಟ್ಟಿದ್ದಾರೆ. ಇದು ಒಂದು ರೀತಿಯಲ್ಲಿ ಶಾಪಗ್ರಸ್ತ ಬ್ರಹ್ಮಾವರ ಅಂತ ಹೇಳೋದು ನನ್ನ ಅನಿಸಿಕೆ. ಆ ಕಾರಣಕ್ಕೆ ಇವತ್ತಿನ ಪ್ರತಿಭಟನಾ ಸಭೆಯಲ್ಲಿ ಎಲ್ಲರ ಸಮ್ಮುಖದಲ್ಲಿ ಹೇಳಿರುವಂಥ ಕರೆ ಏನಂದರೆ, ಈ ವಾರದ ಒಳಗಡೆ ಸಂಬಂಧಪಟ್ಟಂಥ ಅಧಿಕಾರಿಗಳು ಮತ್ತು ಸಂಸದರು ಮತ್ತು ಶಾಸಕರು ಸೇರಿ ಅಧಿಕಾರಿಗಳ ತುರ್ತು ಸಭೆಯನ್ನು ಕರಿಬೇಕು. ಕರೆದು ಒಂದು ನಿರ್ಣಯವನ್ನು ತಗೊಂಡು ಅದನ್ನು ಸಾರ್ವಜನಿಕವಾಗಿ ಅದನ್ನು ಘೋಷಣೆ ಮಾಡಬೇಕು. ಅವರು ಬರೀ ಭರವಸೆ ಕೊಡೋದಲ್ಲ, ನಾವು ಮಾಡ್ತೀವಿ ಅಂತೇಳಿ ಅಲ್ಲ, ಯಾವ ದಿನದಿಂದ ಶುರು ಆಗ್ತದೆ ಎನ್ನುವಂಥ ಒಂದು ಭರವಸೆಯನ್ನು ಕೊಡಬೇಕು. ಅದು ಕೊಡದೆ ಹೋದಲ್ಲಿ ಮುಂದಿನ ವಾರದ ಒಳಗಡೆ, ಈಗ ನಾಡಿದ್ದು ಶನಿವಾರದ ತನಕ ನಾವು ಕಾಯೋದು, ಅದು ಆಗದೇ ಇದ್ದರೆ ಮುಂದಿನ ವಾರದಲ್ಲಿ ಬೃಹತ್ ಮಟ್ಟದಲ್ಲಿ ನಾವು ಕಾನೂನು ಭಂಗ ಮಾಡಿ, ಅಂದರೆ ರಸ್ತೆ ತಡೆ ಮಾಡುವಂಥದ್ದು ಅಥವಾ ಬಂದ್ಗೆ ಕರೆ ನೀಡುವಂಥದ್ದನ್ನು ಮಾಡಿ ಇಡೀ ಬ್ರಹ್ಮಾವರ ಅಥವಾ Udupi ಜಿಲ್ಲೆಯ ನಾಗರಿಕ ವಲಯವನ್ನು ಸಂಘಟಿಸಿಕೊಂಡು ಎಲ್ಲ ಸಂಘ ಸಂಸ್ಥೆಗಳ ಜೊತೆಗೆ ಬೃಹತ್ ಮಟ್ಟದಲ್ಲಿ ಪ್ರತಿಭಟನೆಯನ್ನು ಮಾಡಬೇಕು ಎನ್ನುವಂಥ ಒಂದು ನಿರ್ಣಯವನ್ನು ಇವತ್ತಿನ ಪ್ರತಿಭಟನಾ ಸಭೆಯಲ್ಲಿ ತೆಗೆದುಕೊಂಡಿದ್ದಾರೆ. ಅದಕ್ಕೆ ಎಲ್ಲರೂ ಕೂಡ ಸಹಕಾರ ಕೊಡಬೇಕು. ಯಾಕಂದರೆ ಒಂದು ಅಗಲಿದಂಥ ಮಗು ಇವತ್ತು ಯಾರದೋ ಮನೆದಿರ್ಬೋದು, ನಾಳೆ ನಮ್ಮ ಮನೆಯ ಮಗು ಆಗ್ಬೋದು. ಯಾವುದೋ ತಾಯಿ ಇವತ್ತು ತನ್ನ ಬದುಕಿನ ಬೆಳಕನ್ನು ಕಳ್ಕೊಂಡಿದ್ದಾಳೆ, ಅವರ ಕುಟುಂಬ ಒಂದು ಭರವಸೆಯನ್ನು ಕಳ್ಕೊಂಡಿದೆ. ನಾವು ಈ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ನಾಗರಿಕ ವಲಯ, ಇದು ನಮ್ಮ ಮನೆಯ ಮಗು ಎನ್ನುವ ರೀತಿಯಲ್ಲಿ ಒಂದಾಗಬೇಕು ಅನ್ನೋದು ನನ್ನ ಅಭಿಪ್ರಾಯ.
ಇಲ್ಲಿ ಕಾಲೇಜ್ ವಿದ್ಯಾರ್ಥಿಗಳಿದ್ರೆ ನೀವೆಲ್ಲರೂ ಒಂದ್ ಕೆಲಸ ಮಾಡಬಹುದು ಅಲ್ಲಿ.
ಒಂದು ಫ್ಲೈಓವರ್ ಆಗಿರ್ಬೋದು, ಸರ್ವಿಸ್ ರೋಡ್ ಆಗಿರ್ಬೋದು, ಇದು ನಿನ್ನೆ ಮೊನ್ನೆದ ಕೂಗಲ್ಲ. ಯಾಕಂದರೆ ನಾನು ಇನ್ನೊಂದು 2 ವರ್ಷದ ಹಿಂದೆ ಸಹ ಒಂದು ಆಕ್ಸಿಡೆಂಟ್ ಆಗಿದ್ದನ್ನ ಇದು ನಮ್ಮದು SMS college ಎದುರುಗಡೆನೇ ಇದು ಆಗಿರುವಂಥದ್ದು. ಆವಾಗಲೂ ಕೂಡ ಪ್ರತಿಭಟನೆಯನ್ನು ಮಾಡಿದ್ದೇವೆ. ಆವಾಗ ಪ್ರತಿಭಟನೆ ಮಾಡಿದಾಗ ಎಚ್ಚೆತ್ಕೊಂಡಿದ್ರೆ ಬಹುಶಃ ಮೊನ್ನೆ ಒಂದು ಆಕ್ಸಿಡೆಂಟ್ ಆಗಿ ಒಂದು ಹುಡುಗ ಏನಿದೆ ನಮ್ಮ ತಮ್ಮನ ಸಮಾನ, ಅವನಿಗೆ ಈ ಥರ ಆಗ್ತಾ ಇರಲಿಲ್ಲ.
ಇದು ಯಾವ ಥರ ಅಂತ ಹೇಳಿದರೆ ಒಂದು ಅವೈಜ್ಞಾನಿಕ ರಸ್ತೆ ನಿರ್ಮಾಣ ಅಲ್ಲದೆ ಮತ್ತೆಂಥದ್ದು ನಾವು ಇದಕ್ಕೆ ಹೇಳಲಿಕ್ಕಾಗೋದಿಲ್ಲ. ಹಾಗೆಯೇ SMS college ಎದುರುಗಡೆ ಅಲ್ಲಿ KSRTC bus ಆಗಿರ್ಬೋದು ಅಥವಾ ಇನ್ನಿತರ ಯಾವುದೇ ಬಸ್ ಸ್ಟ್ಯಾಂಡ್ಗಳಲ್ಲಿ ಬಸ್ಗಳನ್ನ ನಿಲ್ಲಿಸ್ತಾರೆ. ಇದರಿಂದ ಏನು ಅಲ್ಲಿ ಆಕ್ಸಿಡೆಂಟ್ಗಳ ಪ್ರಮಾಣ ಜಾಸ್ತಿ ಆಗ್ತಾ ಇದೆ. ಹಾಗೆಯೇ ಏನು Udupi ಜಿಲ್ಲೆಯಲ್ಲಿ ಅಧಿಕವಾಗಿ ಆಕ್ಸಿಡೆಂಟ್ಗಳ ಪ್ರಮಾಣ ಜಾಸ್ತಿ ಆಗ್ತದೆ, ಅದರಲ್ಲಿ ನಮ್ಮ ಬ್ರಹ್ಮಾವರ ಒಂದು ಪ್ರಮುಖ ಸ್ಥಾನದಲ್ಲಿದೆ ಅಂತ ಹೇಳಿದರೆ ರಸ್ತೆಯ ಅವೈಜ್ಞಾನಿಕ ಕಾರಣ. ಹಾಗೆಯೇ ಇದನ್ನು ಸರಿ ಮಾಡುವಂತಹ ಕಾರ್ಯಕ್ರಮ ಆಗಲೇಬೇಕು. ಯಾಕಂದರೆ ನಮಗೆ ದಾರಿದೀಪ ಆಗಿರ್ಬೋದು, ರಸ್ತೆ ನಿರ್ಮಾಣ ಆಗಿರ್ಬೋದು, ಇದೆಲ್ಲ ಮೂಲ ಸೌಕರ್ಯಗಳು. ಒಂದು ರಸ್ತೆ ವ್ಯವಸ್ಥೆನೇ ಕರೆಕ್ಟ್ ಇಲ್ಲ ಒಂದು ಊರಲ್ಲಿ ಅಂತ ಹೇಳಿದರೆ ಇನ್ನು ಯಾವ ವ್ಯವಸ್ಥೆ ಕರೆಕ್ಟ್ ಇರ್ಲಿಕ್ಕೆ ಸಾಧ್ಯ? ಅದು ಪ್ರಜಾಪ್ರಭುತ್ವದಲ್ಲಿ ಪ್ರಜೆಗಳು ಇಷ್ಟೆಲ್ಲ ಒಂದು ಬೇಕು ಅಂತ ಹೇಳಿ ಬೇಡಿಕೆನ ಸಲ್ಲಿಸ್ತಿರ್ಬೇಕಾದ್ರೆ ಅದಕ್ಕೆ ಸರಿಯಾಗಿ ಒಂದು ರೆಸ್ಪಾನ್ಸ್ ಆಗಿರ್ಬೋದು ಅಥವಾ ಮಾಡ್ತೇವೆ ಅನ್ನೋ ಒಂದು ಮಾತು ಕೂಡ ಬರದೆ ಅಥವಾ ಮಾಡ್ತೇವೆ ಅಂತ ಹಾರಿಕೆ ಉತ್ತರ ಕೊಟ್ಟು ಮಾಡದೇ ಇರುವುದರಿಂದ ಇದು ನಮ್ಮ ಸ್ಥಳೀಯ ಜನರ ಮೇಲೆ ಪ್ರಭಾವವನ್ನು ಬೀರ್ತಾ ಇದೆ. ಹಾಗೆಯೇ ಮಳೆಗಾಲದಲ್ಲಿ ಸಹ ಹಾಗೇನೆ ಏನು ಜೋರಾಗಿ ಮಳೆ ಬರ್ತಾ ಇರ್ತದೆ, ಒಂದು ಫ್ಲೈಓವರ್ ಇಲ್ಲ, ಒಂದು ಸರ್ವಿಸ್ ರಸ್ತೆ ಇಲ್ಲ, ಹಾಗಂತ ಶಾಲಾ ಕಾಲೇಜುಗಳು ಎಂದಿನಂತೆ ನಡೀತಾ ಇರ್ತದೆ. ಆವಾಗ ಈ ಬಸ್ಗಳನ್ನ ನಿಲ್ಲಿಸುವಂಥದ್ದಾಗಿರಬಹುದು ಅಥವಾ ರಸ್ತೆನ ನಾವು ಏನು ನಮಗಿಂತ ಸಣ್ಣ ಸಣ್ಣ ಮಕ್ಕಳೆಲ್ಲ ರಸ್ತೆ ಪಾಸ್ ಮಾಡ್ತಾರೆ, ಪ್ರೈಮರಿ ಶಾಲೆ ಮಕ್ಕಳು ಇವರೆಲ್ಲ ಎಲ್ಲ ಟೈಮಲ್ಲೂ ಹೆತ್ತವರು ಅವ್ರ ಜೊತೆ ಇರಲಿಕ್ಕೆ ಆಗಲ್ಲ. ಹೀಗಿರಬೇಕಾದ್ರೆ ಜಿಲ್ಲಾಡಳಿತ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು ಸೂಕ್ತ ಕ್ರಮವನ್ನು ಕೈಗೊಳ್ಳಬೇಕಾಗತ್ತೆ ಅಂತ ಈ ಮೂಲಕ ಹೇಳ್ತೇನೆ.
ನಮಗೇನು ಟ್ರಾಫಿಕ್ ರೂಲ್ಸ್ ಅಂತ ನಾವೇನು ಹೇಳ್ತೇವೆ, ಖಾಲಿ ಪುಸ್ತಕದ ಬದನೆಕಾಯಿ ಆಗಿದೆ. ಈ ಕೆಂಪು ಲೈಟ್ ಬಂದಾಗ ಹೋಯ್ಕ್ ಬರ್ಕ್ ಇದೆಲ್ಲ ಮಾತ್ರ ಗೊತ್ತಿರುವಂಥದ್ದು. ಬಟ್ ಆ ರೂಲ್ಸ್ಗಳನ್ನು ಯಾವುದು ಕೂಡ ಯಾರು ಕೂಡ ಫಾಲೋ ಮಾಡುದಿಲ್ಲ. ನಮ್ಗೆ ಅದೊಂದು ಬೇಜಾರಾಗಿರೋದು. ಯಾಕಂತ ಹೇಳಿದ್ರೆ ನಮಗೆ ರೋಡ್ ಚಂದ ಇದೆ ಅಂತ ಹೇಳಿದ್ರೆ ಕೂಡಲೇ ಸ್ಪೀಡಾಗಿ ಹೋಗುವವರೇ ಜಾಸ್ತಿ ಇರುವಂಥದ್ದು ಈಗಿನ ಕಾಲದಲ್ಲಿ. ನಾವೀಗ ಹೇಳುದು ಒಳ್ಳೆ ರೋಡ್ ಇತ್ತಾ ಚಂದ ಮಾಡಿ ಹೋಗುವ ಅಂತೇಳಿ. ಆದ್ರೆ ರಸ್ತೆ ಕ್ರಾಸ್ ಮಾಡುವಂತ ಮಕ್ಕಳಿರ್ತಾರೆ, ದನಕರುಗಳು, ನಾಯಿಗಳು ಸತ್ರ ಅಂತ ಕ್ಯಾರೆ ಮಾಡುದಿಲ್ಲ ಬಿಡಿ, ಅದನ್ನ ಆಚೆ ಬದಿಗೆ ಹಾಕೊಂಡು ಸೀದಾ ಹೋಗ್ತಾ ಇರ್ತಾರೆ. ಹಾಗೆ ಮನುಷ್ಯರು ಹಾಗೆ ಮಾಡ್ಲಿಕ್ಕಾಗತ್ತಾ? ಇದೊಂದು ಏನು ಫ್ಲೈ ಓವರ್ ಏನಿದೆ, ಸರ್ವಿಸ್ ರೋಡ್ ಏನಿದೆ, ಆದಷ್ಟು ಬೇಗ ಆಗ್ಲೇಬೇಕು. ಬೇರೆಯವ್ರು ದೊಡ್ಡ ದೊಡ್ಡ ಕಟ್ಟಡಗಳು ಮುಚ್ಚಿ ಹೋಗ್ತದೆ ಅಂತ ಹೇಳಿ ಇವ್ರು ಏನು ಫ್ಲೈ ಓವರ್ಗಳನ್ನು ಮಾಡದೇ ಇರುವಂಥದ್ದು ಇಲ್ಲಿನ ಮೇನ್ ಪ್ರಾಬ್ಲಮ್ ಅಂತ ಹೇಳಿದ್ರೆ. ಸೊ ಅವರದ್ದು ಬಿಸ್ನೆಸ್ ಮೇನ್ ಆಗಿರುವಂಥದ್ದು. ಸೊ ಆ ಬಿಸ್ನೆಸ್ಗೆಲ್ಲ ಮತ್ತೆ ಮಾಡಿ ಜೀವ ಹೋದ್ರೆ ಮತ್ತೆ ತಗೊಂಡ್ ಬರ್ಲಿಕ್ಕೆ ಆಗತ್ತೆ ಇವರಿಗೆ? ಫ್ಲೈ ಓವರ್ ಬೇಕೇ ಬೇಕು ನಮಗೆ. ಯಾಕಂತ ಹೇಳಿದ್ರೆ ರಸ್ತೆ ದಾಟುವಾಗ ನಮಗೆ ಅದು ಕಷ್ಟ ಆಗ್ತಿರುವಂಥದ್ದು. ಸೊ ಅದಕ್ಕೋಸ್ಕರ ನಾನು ನಿಮ್ಮ ಹತ್ರ ಎಲ್ಲರ ಹತ್ರ ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ, ದಯವಿಟ್ಟು ಫ್ಲೈ ಓವರ್ ಅನ್ನು ಫಸ್ಟ್ ಕೊಡಿ. At least service road ಯಾಕಂತ ಹೇಳಿದ್ರೆ ಅಲ್ಲಿ ಇವತ್ತಾಗಿರೋ ಆಕ್ಸಿಡೆಂಟ್ ಅಲ್ಲಿ ಒಂದು 3-4 ಶಾಲೆ ಬರ್ತದೆ. ಸಣ್ಣ ಮಕ್ಕಳಿಗೆ ರೂಲ್ಸ್ ಎಲ್ಲದ ಕಡೆಯಲ್ಲೂ ನಾವು ತಂದೆ ತಾಯಿ ಹಿಡ್ಕೊಂಡೇ ಹೋಗುದಿಲ್ಲ, ನಾವು ಯಾರು ಕೂಡ ಹೋಗುದಿಲ್ಲ. ಹಾಗಾಗಿ ಸರ್ವಿಸ್ ರೋಡ್ ಅನ್ನು ಆದಷ್ಟು ಬೇಗ ಮಾಡಿ. ಇಲ್ಲದಿದ್ರೆ ನಮ್ಗೆ ಉಪ್ಪಿನಕೋಟೆಗೆಲ್ಲ ಹೋಗುದಾಗಿದ್ರೆ ಇಲ್ಲಿ ಧರ್ಮಾವರದಲ್ಲಿ ಕೂಡ ಅದೇ ತರ ಪ್ರಾಬ್ಲಮ್ ಇದೆ. ಅದಾದ್ರ ಮೇಲೆ ನಮ್ಮ ಬ್ರಹ್ಮಾವರ ಬಸ್ ಸ್ಟ್ಯಾಂಡ್ ಇದಂತೂ ಕೇಳದೆ ಬೇಡ, ಎಷ್ಟು ರೋಡ್ ಇದೆ ಅಂತ ಲೆಕ್ಕ ಹಾಕ್ತಾ ಕೂತ್ಕೊಳ್ಬೇಕು ಬೆಳಗ್ವರೆಗೆ ಬೇಕಾದ್ರೆ, ಅಷ್ಟು ಇದೆ ಅಲ್ಲಿ. ನಮ್ಗೆ ಎರಡು ಕಣ್ಣು ನಮ್ಗೆ ರಸ್ತೆ ದಾಟ್ಲಿಕ್ಕೆ ಸಾಕಾಗುದಿಲ್ಲ ಅಲ್ಲಿ. ಯಾಚೆ ಕಡೆ ನೋಡಿದ್ರೆ ಒಂದು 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 ವೆಹಿಕಲ್ ಬಂದೇ ಬಿಡ್ತದೆ ಅಲ್ಲಿ. ಸೊ ಅಲ್ಲಿಗೆ ಕೂಡ ನಮ್ಗೆ ತುಂಬಾ ಪ್ರಾಬ್ಲಮ್ ಆಗ್ತಾ ಇದೆ. ಅಟ್ಲೀಸ್ಟ್ ಒಂದು ಪೊಲೀಸ್ ವ್ಯವಸ್ಥೆ ಆದ್ರೂ ಕೂಡ ಬೇಕಾಗುತ್ತೆ. ಯಾಕಂದ್ರೆ ಶಾಲೆ ಬಿಡೋ ಹೊತ್ತಿಗೆ ಮತ್ತೆ ಶಾಲೆಗೆ ಹೋಗುವ ಹೊತ್ತಿಗೆ ಮಕ್ಕಳಿಗೆ ಈಗ ಇನ್ನು ರಜೆ ಸ್ಟಾರ್ಟ್ ಆಗುತ್ತೆ, ಮಕ್ಕಳು ಇನ್ನು ಆಚೆ ಈಚೆ ಕ್ಯಾಂಪ್ ಅದಿದೆಲ್ಲ ಅಂದ್ಕೊಂಡು ಆಗ ಸ್ಕೂಲ್ ಬಸ್ಗಳ ಫೆಸಿಲಿಟಿ ಇರೋದಿಲ್ಲ ಎಲ್ಲಿ ಕೂಡ. ಸೊ ಹಾಗಾಗಿ ಮಕ್ಕಳು ರಸ್ತೆ ದಾಟುವಂತ ತುಂಬಾ ಇರುವುದರಿಂದಾಗಿ ಒಂದು ಪೊಲೀಸ್ ವ್ಯವಸ್ಥೆಯನ್ನು ಕೂಡ ಆದಷ್ಟು ಬೇಗ ಮಾಡ್ಲಿ.
ತಾಯಿ, ಆ ತಂದೆಯ ಆ ನೋವಿಗೆ, ಆ ಆಕ್ರಂದನಕ್ಕೆ ಉತ್ತರದಾಯಿತ್ವ ಯಾರು? ಅವರು ಕೊನೆಯವರೆಗೂ ಕೂಡ ಆ ನೋವನ್ನ ಹೊಟ್ಟೆಯಲ್ಲಿ ಇಟ್ಕೊಂಡು ಬದುಕಬೇಕು. ಇದಕ್ಕೆ ತಪ್ಪಿತಸ್ಥರು ಯಾರು?
ನಾವೆಲ್ಲೋ ಒಂದ್ ಕಡೆ ಬಹಳ ಪ್ರಾಮಾಣಿಕರು, ತುಳುನಾಡಿನ ಜನ, ನಾವು ಬಹಳ ಬುದ್ಧಿವಂತರು ಅಂತ ಹಣೆಪಟ್ಟಿಯನ್ನು ಹಾಕೊಂಡು ತಿರುಗಾಡ್ತಾ ಇದ್ದೇವೆ. ಈ ಎಲ್ಲ ಘಟನೆಗಳನ್ನು ನೋಡುವಾಗ ಯಾರೋ ಮಾಡಿದ ತಪ್ಪಿಗೆ ಯಾರೋ ಶಿಕ್ಷೆ ಅನುಭವಿಸುವಂತ ಪರಿಸ್ಥಿತಿಯಲ್ಲಿ ಅತಿ ಬುದ್ಧಿವಂತರೆನಿಸಿಕೊಂಡ ತುಳುನಾಡಿನ ನಾವು ಎಷ್ಟರ ಮಟ್ಟಿಗೆ ಬುದ್ಧಿವಂತರು ಅನ್ನುವುದನ್ನು ನಾವು ಪ್ರಶ್ನೆ ಹಾಕೊಳ್ಬೇಕಾಗಿದೆ.
ಇದು ಯಾವುದೇ ಒಂದು ವ್ಯಕ್ತಿಯ ಅವಶ್ಯಕತೆ ಅಲ್ಲ, ಯಾವುದೇ ಶಿಕ್ಷಣ ಸಂಸ್ಥೆ ಮಾತ್ರ ಅವಶ್ಯಕತೆ ಅಲ್ಲ, ಇದು ಸಾರ್ವಜನಿಕರ ಅವಶ್ಯಕತೆ. ಎಷ್ಟೋ ಸಾರ್ವಜನಿಕರು ಇಲ್ಲಿ ಈ ಬಸ್ ಸ್ಟ್ಯಾಂಡ್ ಮುಂದ್ಗಡೆ ಓಡಾಡುವಾಗ ಎಷ್ಟೋ ಅಪಘಾತಗಳಾಗ್ತಾ ಇದ್ದಾವೆ. ಎಷ್ಟೋ ಇಕ್ಕಟ್ಟಾದ ದಾರಿಯಲ್ಲಿ, ಇಕ್ಕಟ್ಟಾದ ರೀತಿಯಲ್ಲಿ ವಾಹನಗಳು ಸಂಚರಿಸುವಾಗ ಸಾರ್ವಜನಿಕರು ಆ ಕಡೆ ಈ ಕಡೆ ಓಡಾಡುವಂಥದ್ದು, ಪ್ರಾಣವನ್ನ ಕೈಲಿ ಹಿಡ್ಕೊಂಡು ಓಡಾಡಬೇಕಾಗಿದೆ. ಇಂಥ ಪರಿಸ್ಥಿತಿಯನ್ನ ನಾವೆಲ್ಲರೂ ಎಲ್ಲಾ ಸಾರ್ವಜನಿಕರು ಪ್ರತಿಯೊಂದಕ್ಕೂ ತೆರಿಗೆಯನ್ನು ತೆಗೆದು ಆ ತೆರಿಗೆಯಿಂದ ಮಾಡ್ತಿರುವಂತಹ ರಸ್ತೆಗಳಿದು. ಹಾಗಾಗಿ ಆಗಿರುವಾಗ ಅಂತ ತೆರಿಗೆಯಿಂದ ಮಾಡಿದ ರಸ್ತೆಗಳನ್ನ ಸುಸಜ್ಜಿತವಾಗಿ ಮಾಡದೆ ಸಾರ್ವಜನಿಕ ಇಷ್ಟೊಂದು ಹಿಂಸೆ ಕೊಟ್ಟು ಮಾಡೋದಾದ್ರೆ ಯಾಕೆ ನಾವು ತೆರಿಗೆಯನ್ನು ಕೊಡಬೇಕು? ಇದಕ್ಕೆ ಜವಾಬ್ದಾರಿ ಕೇಳುವ ಸರ್ಕಾರಕ್ಕೂ ಸಂಬಂಧಪಟ್ಟ ಅಧಿಕಾರಿಗಳು, ಹೆದ್ದಾರಿ ಅಧಿಕಾರಿಗಳ ಸಂಬಂಧ ಇದೆ. ಅದಕ್ಕೋಸ್ಕರ ಇವತ್ತು ಮನವಿಯನ್ನು ಸ್ವೀಕರಿಸುವಂತ ಅಧಿಕಾರಿಗಳು ತಿಳ್ಕೊಬೇಕು. ಅವರು ಮನವಿ ಕೊಟ್ಟಿದ್ದಾರೆ, ನಾನು ತಗೊಂಡು ಇಲ್ಲಿ ನಾನು ಬುಟ್ಟಿ ಹಾಕಿ ತಿಳ್ಕೊಬಾರ್ದು. ಅದನ್ನ ಖಂಡಿತವಾಗಿ ಕೆಲವೇ ದಿನಗಳು, ಈಗ ತಾನೇ ಹೇಳಿದಂಗೆ ಕೆಲವೇ ದಿನಗಳಲ್ಲಿ ಅದನ್ನ ಸಭೆ ಸೇರಿ ತೀರ್ಮಾನ ಮಾಡಿ ಆ ತೀರ್ಮಾನವನ್ನ ಈ ಪ್ರತಿಭಟನಾಕಾರರ ಮುಖಂಡರಿಗೆ ತಿಳಿಸಿ ಇದಕ್ಕೊಂದು ಪರಿಹಾರವನ್ನು ತಕ್ಷಣವಾಗಿ ಕೊಡಿಸಬೇಕು ಅಂತೇಳಿ ಎಲ್ಲ ನಮ್ಮ ಸಂಘ ಸಂಸ್ಥೆಗಳ ಪರವಾಗಿ ಮತ್ತು ಎಲ್ಲರ ಪರವಾಗಿ ನಾನು ವಿನಂತಿಸ್ತಾ ಇದ್ದೀನಿ.
ಫ್ಲೈಓವರ್ಸ್ ಆಗಿರ್ಬೋದು, ಸರ್ವಿಸ್ ರೋಡ್ ಆಗಿರ್ಬೋದು, ಇದು ನಿನ್ನೆ ಮೊನ್ನೆಯ ಕೂಗಲ್ಲ. ನಾವು ಇಷ್ಟೆಲ್ಲ ಹೇಳಿದ್ಮೇಲೂ ಸಹ ಗೌರ್ಮೆಂಟ್ ಬಸ್ಗಳನ್ನ ನಾವೆಲ್ಲಿ ಮಕ್ಕಳೇ ರೋಡ್ ಕ್ರಾಸ್ ಮಾಡ್ತಾರೆ, ಅಲ್ಲಿ ನಿಲ್ಲಿಸ್ತಾರೆ ಅಂತ ಆದ್ರೆ SMS ಶಾಲೆಗೆ ನಾವು ಯಾವ ಧೈರ್ಯದ ಮೇಲೆ ಹೋಗ್ಬೋದು ನೀವೇ ಹೇಳಿ. ಅಲ್ಲಿ ಸ್ಥಳೀಯರಾಗಿ ಕೇವಲ ಒಂದು ಸ್ಟೂಡೆಂಟ್ ಆಗಿ ಮಾತ್ರ ಅಲ್ಲ, ಒಂದು ದೇಶದ ನಾಗರಿಕರಾಗಿ ನಾನೇನ್ ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ನಾವು ವಿದ್ಯಾರ್ಥಿಗಳು ಏನು ಈ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ, ಹಾಗೆ ಸ್ಥಳೀಯರು ಇದಕ್ಕೆ ಬೆಂಬಲವನ್ನ ಸೂಚಿಸಿದ್ದಾರೆ. ಅದಕ್ಕೆ ಸರ್ಕಾರ ಆಗಿರ್ಬೋದು, ಜಿಲ್ಲಾಡಳಿತ ಆಗಿರ್ಬಹುದು, ಸರಿಯಾದ ಉತ್ತರವನ್ನ ಕೊಡ್ಲೇಬೇಕು. ಇಲ್ಲದಿದ್ರೆ ನಾವು ಇಲ್ಲಿಗೆ ನಿಲ್ಸೋದಂತೂ ಇಲ್ಲ.
ಬ್ರಹ್ಮಾವರದಲ್ಲಿ ಸರ್ವಿಸ್ ರಸ್ತೆ ಮತ್ತು ಫ್ಲೈಓವರ್ ನಿರ್ಮಾಣ ಆಗಬೇಕು ಎಂಬುದು ಇಂದು ನಿನ್ನೆಯ ಕೂಗಲ್ಲ, ಇದು ಹಲವು ವರ್ಷಗಳ ಕೂಗು. ಮತ ಹಾಕಿ ಜನಪ್ರತಿನಿಧಿಗಳನ್ನು ಗೆಲ್ಲಿಸುತ್ತೇವೆ, ಆದರೆ ಜನರಿಗೆ ಸಮಸ್ಯೆಯಾದಾಗ ಈ ಜನಪ್ರತಿನಿಧಿಗಳು ಜನರೊಂದಿಗೆ ನಿಂತಿದ್ದಾರೆಯೇ? ಮುಗ್ಧ ಜೀವಕ್ಕೆ ಇನ್ನಾದರೂ ನ್ಯಾಯ ಸಿಗಬೇಕು. ಇಂದು ವಿದ್ಯಾರ್ಥಿಗಳು ಕೂಡ ಅನ್ಯಾಯದ ವಿರುದ್ಧ ರಸ್ತೆಗೆ ಇಳಿದಿದ್ದಾರೆ. ಅವೈಜ್ಞಾನಿಕ ರಸ್ತೆ ಕಾಮಗಾರಿ ವಿರುದ್ಧ ಜನ ಸಿಡಿದೆದ್ದಿದ್ದಾರೆ. ಅದೆಷ್ಟು ಜೀವಗಳ ರಕ್ತ ಈ ರಸ್ತೆಯಲ್ಲಿ ಚೆಲ್ಲಿದ ನೋವಿಗೆ ಸಾರ್ವಜನಿಕರ ರಕ್ತ ಕುದಿಯುತ್ತಿದೆ. ಯಾಕೆ ಇಷ್ಟೆಲ್ಲ ಅನಾಹುತಗಳು ಆದರೂ ಇನ್ನೂ ಸಂಬಂಧಪಟ್ಟವರು ಎಚ್ಚೆತ್ತುಕೊಳ್ಳಲಿಲ್ಲ? ಇನ್ನು ಎಷ್ಟು ಜೀವಗಳ ಬಲಿಗಾಗಿ ಕಾಯುತ್ತಿದ್ದಾರೆ? ಯಾವಾಗ ಈ ಸಾವು ನೋವು ಅಂತ್ಯವಾಗುವುದು? ದಯವಿಟ್ಟು ಇನ್ನಾದರೂ ಅಧಿಕಾರಿಗಳು, ಸರ್ಕಾರ, ಇದಕ್ಕೆ ಸಂಬಂಧಪಟ್ಟವರು ಎಚ್ಚೆತ್ತುಕೊಳ್ಳಬೇಕಾಗಿದೆ.
ಸಾಧಾರಣ ನನಗೆ ಅನಿಸುತ್ತೆ, ಈ NH ಅಗಲೀಕರಣ ಆಗೋದಕ್ಕಿಂತ ಮುಂಚೆ ನಮಗೆ ಇಷ್ಟೇ ಸಮಸ್ಯೆ ಇತ್ತು ಅಂತ ಹೇಳಿದರೆ, ನಾವು ಒಂದು ಸಾಸನ Udupi ಹೋಗ್ಲಿಕ್ಕೆ 1 ಗಂಟೆ ಬೇಕು ಅಥವಾ 1.5 ಗಂಟೆ ಬೇಕನ್ನುವ ಒಂದು ಭ್ರಮೆಯಲ್ಲಿ ಇತ್ತು. ಅಂದರೆ ನಾವು ಬೇಗ ನಾವು ತಲುಪಲಿಕ್ಕೆ ಲೇಟ್ ಆಗ್ತಾ ಇದೆ, ರಸ್ತೆ ಅಗಲೀಕರಣ ತುಂಬ ಕಡಿಮೆ ಇದೆ, ನಮ್ಗೆ ಹೋಗ್ಲಿಕ್ಕೆ ಆಗುದಿಲ್ಲ ಅನ್ನೋ ಭಾವನೆಗಳಿತ್ತು. ಆವಾಗ ಆಕ್ಸಿಡೆಂಟ್ಗಳು ಸಹ ಕಡಿಮೆ ಇತ್ತು, ಇಷ್ಟು ಆಕ್ಸಿಡೆಂಟ್ ಆಗ್ತಾ ಇರಲಿಲ್ಲ ಅಥವಾ ಸಾವು ನೋವುಗಳು ಕಡಿಮೆ ಇತ್ತು. ಯಾವಾಗ NH ಪ್ರಾರಂಭ ಆಯಿತು ಅಲ್ಲಿಂದ ಸಾವುಗಳು ಜಾಸ್ತಿ ಆಗ್ತಾ ಹೋಯ್ತು. ದಿನಕ್ಕೆ ನಾವು ಈ ಸಾಧಾರಣ Udupi ಕುಂದಾಪುರದಿಂದ ನನ್ನ ಅನಿಸಿಕೆ, ನಾವು ಏಕೆಂದರೆ ನಾವು ರಸ್ತೆ ಸೈಡಲ್ಲೇ ನಮ್ಮ ವರ್ಕ್ಶಾಪ್ ಇರುವುದು ಅಥವಾ ನಾವು ನೋಡ್ತಾ ಇರ್ತೇವೆ, ಅಥವಾ ನಾವು ಎಷ್ಟೋ ಬಾಡಿಗಳನ್ನು ಅಥವಾ ಎಷ್ಟೋ ಜನ ಆಕ್ಸಿಡೆಂಟ್ ಆದವನ್ನ ಎತ್ಕೊಂಡು ಮಣಿಪಾಲಕ್ಕೂ ಮಹೇಶು ಕರ್ಕೊಂಡು ಹೋದದ್ದು ಇದೆ, ಅಲ್ಲಿ ನಾವು ಅದನ್ನು ನೋಡಿದ್ದು ಇದೆ. ಏಕೆಂತ ಹೇಳಿದರೆ ರಾತ್ರಿ ಗಟ್ಟಿ ಇರ್ಬೋದು ಅಥವಾ ಹಗಲಿಗೆ ಇರ್ಬೋದು, ಅತಿ ವೇಗವಾಗಿ ಅಂತ ಹೇಳಿದ್ರೆ ಅದಕ್ಕೆ NH ಅಗಲೀಕರಣ ಆದಮೇಲೆ ಡಬಲ್ ರೋಡ್ ಅಂದರೆ ಅತಿ ವೇಗ ಆಗಿ ಹೋಗುವಂಥದ್ದು ಸಹಜವೇ. ಆದರೆ ಇವತ್ತಿನ ಈ ವ್ಯವಸ್ಥೆ, ಈ ರಸ್ತೆ ವ್ಯವಸ್ಥೆ ಏನಾಗಿದೆ ಅಂತ ಹೇಳಿದರೆ, ಒಂದು ಎರಡು ರಸ್ತೆ ಆದಮೇಲೆ ಒಂದು ಸರ್ವಿಸ್ ರಸ್ತೆ ಕೊಡುವಂಥದ್ದು ಕೊಡಬೇಕಿತ್ತು. ಯಾಕಂತ ಹೇಳಿದರೆ ಇದು ಸಿಟಿಯಲ್ಲಿ ಹೋಗಿದೆ, ಇದು ಯಾವುದೇ ಒಂದು ರೈಲ್ವೆ ಅಥವಾ ರೈಲು ಹಳಿಯ ಪಕ್ಕದಲ್ಲಿ ಹೋದರೆ ಅಲ್ಲಿ ಸಿಟಿ ಇರುವುದಿಲ್ಲ. ಇಲ್ಲಿ ಒಂದು ಸಿಟಿಯಲ್ಲಿ ಒಂದು ಹೈವೇ ನಿರ್ಮಾಣ ಆಗುವಾಗ ಒಂದು ಪ್ಲ್ಯಾನ್ ಪ್ರಕಾರನೇ ಆಗಬೇಕಿತ್ತು. ಯಾಕಂದರೆ ಮೇಯ್ನ್ ಹೈವೇ ಪಕ್ಕದಲ್ಲಿ ಸರ್ವಿಸ್ ರಸ್ತೆ, ಆವಾಗ ಎಷ್ಟು ಸಾವು ನೋವುಗಳಾಗುವುದಿಲ್ಲ ಇತ್ತು. ಇವತ್ತು ಒಂದು ತಂದೆ ತಾಯಿ ಒಂದು ಅಥವಾ ಎರಡು ಮಕ್ಕಳಿರುವಂಥ ಈ ವ್ಯವಸ್ಥೆಯಲ್ಲಿ ಒಂದು ಮಗುವನ್ನು ಕಳ್ಕೊಂಡ್ರೆ ಆ ತಂದೆ ತಾಯಿ ಹೇಗೆ ಆಗ್ತದೆ ಅನ್ನೋದು ನಮಗೂ ಒಂದೆರಡೇ ಮಗು ಇರೋದು, ನಾವು ಇದೇ ರಸ್ತೆಯಲ್ಲಿ ಹೋಗೋದು. ನಾವು ಈವಾಗಲೂ ನಾವು ನೋಡ್ತಾ ಇದ್ದೇವೆ, ಉಪ್ಪಿನ ಸಾಧಾರಣ ಮಾಬೋಕಳ ಬ್ರಿಡ್ಜ್ ದಾಟಿದ ತಕ್ಷಣ ಸ್ಟಾರ್ಟ್ ಆಗ್ತದೆ. ನಾವು ಬ್ರಹ್ಮಾವರ ದಾಟಿ ಮುಂದೆ ಹೋಗ್ತೇವೆ ಇಲ್ಲ ಅನ್ನೋದು ನಮ್ಮ ಭಯ. ಯಾವ ಕಡೆಯಿಂದ ಇಲ್ಲಿಂದ ವೆಹಿಕಲ್ ಬರ್ತದೆ ಅನ್ನೋದೇ ಹೇಳಲಿಕ್ಕೆ ಆಗುದಿಲ್ಲ. ಆ ಪರಿಸ್ಥಿತಿ ಉದ್ಭವ ಆಗಿದೆ.
ಜಿಲ್ಲಾಧಿಕಾರಿಗಳ ಮೀಟಿಂಗ್ ಅಲ್ಲಿ ತಹಶೀಲ್ದಾರ್ ಇದ್ರು, SP ಅವರಿದ್ರು, ನಾವೆಲ್ಲ ಇದ್ದೆವು. ಆ ದಿನ ಅವ್ರು ಏನ್ ಹೇಳಿದ್ರು ಅಂದ್ರೆ, 15 ದಿನಗಳಲ್ಲಿ ಮಹೇಶ್ ಹಾಸ್ಪಿಟಲ್ ಇಂದ SMS PUC ತನಕ ಸರ್ವಿಸ್ ರಸ್ತೆ ಮಾಡಿಕೊಡ್ತೇನೆ ಅಂತ ಪ್ರಾಮಿಸ್ ಕೊಟ್ಟರು. 15 ದಿನ ಟೈಮ್ ಕೊಡಿ ಸರ್ ಅಂತ ಹೇಳಿದ್ರು. 15 ದಿನ ಹೋಗಿ ಈಗ 3 ತಿಂಗಳಾಯ್ತು ಸರ್. ಎಲ್ಲಿಯಾದ್ರೂ ಅವರು ನಾಳೆ ನಾಡದಲ್ಲಿ ಕೆಲಸ ಪ್ರಾರಂಭಿಸಲಿಲ್ಲ ಆದ್ರೆ ಬಹುಶಃ ಇವತ್ತು ನಮ್ದು ನೋಡಿದ್ರಿ, ನಾವು ನಿಮ್ಮೊಂದಿಗೆ ಬಹಳಷ್ಟು ಸಹಕಾರಿಯಾಗಿ ಶಾಂತಿಯುತವಾಗಿ ಪ್ರತಿಭಟನೆ ಮಾಡಿದ್ದೇವೆ. ನಮ್ಮಿಂದ ಯಾವಾಗಲೂ ನೀವು ಶಾಂತಿಯುತ ಮೆರವಣಿಗೆಯನ್ನು ನೀವು ನಿರೀಕ್ಷಿಸಬೇಡಿ ಸರ್. ಒಂದು ವಾರದೊಳಗೆ ಕನಿಷ್ಠ ಮಹೇಶ್ ಹಾಸ್ಪಿಟಲ್ ಇಂದ SMS PUC ತನಕ ರಸ್ತೆ ಆದ್ರೆ ನಾವು ಖಂಡಿತ ನಿಮ್ಮ ಒಂದು ಶ್ರಮವನ್ನು ನಾವು ಮೆಚ್ಚುತ್ತೇವೆ. ದಯವಿಟ್ಟು ಒಂದೊಂದೇ ಸಂಘ ಸಂಸ್ಥೆಯವರು ತಮ್ಮ ಮನವಿ ನೀಡಬೇಕು.
ಇವತ್ತು ನಮ್ಮ ಬ್ರಹ್ಮಾವರ ವಠಾರದಲ್ಲಿ ರಾಷ್ಟ್ರೀಯ ಹೆದ್ದಾರಿ ವತಿಯಿಂದ ಆಗ್ತಾಯಿದೆ. ಸರಿಯಾದ ಸಮರ್ಪಕವಾದ ಸರ್ವಿಸ್ ರಸ್ತೆ ನಿರ್ಮಾಣ ಆಗದೆ ಅರ್ಧಂಬರ್ಧ ಸರ್ವಿಸ್ ರಸ್ತೆಗಳು ನಿರ್ಮಾಣವಾಗಿವೆ. ಜನರು ಉಲ್ಟಾ ಹೋಗೋದು ಪ್ರತಿ ದಿವಸ ಸರ್ವಿಸ್ ರಸ್ತೆ ಸರಿಯಾಗಿ ಇಲ್ಲದೇ ಇರೋದ್ರಿಂದ ಉಲ್ಟಾ ನ್ಯಾಷನಲ್ ಹೈವೇಲಿ ರಾಷ್ಟ್ರೀಯ ಹೆದ್ದಾರಿಯಲ್ಲೇ ಉಲ್ಟಾ ಹೋಗುವಂಥ ಪ್ರಮೇಯಗಳು ಇವತ್ತು ಬರ್ತಾಯಿದೆ. ನಮಗೆ ಮುಖ್ಯವಾಗಿ ಏನು ಸಿಟಿ ಸೆಂಟರ್ನಲ್ಲಿ ಸರ್ವಿಸ್ ರಸ್ತೆ ಸ್ಟಾಪ್ ಆಗಿದೆ, ಅದನ್ನು ಮುಂದಿನ ದಿನಗಳಲ್ಲಿ ಧೂಪದಕಟ್ಟೆ ತನಕ ಎಕ್ಸ್ಟೆನ್ಷನ್ ಮಾಡಬೇಕು. ಅದೇ ರೀತಿಯಲ್ಲಿ ಇಲ್ಲಿ ಧರ್ಮಾವರದಲ್ಲಿ ಏನು ನಿಂತಿದೆ ಅದು ಕೂಡ ಮುಂದಕ್ಕೆ ಉಪ್ಪಿನಕೋಟೆ ತನಕ ಎಕ್ಸ್ಟೆನ್ಷನ್ ಆಗುವಂಥ ಮನವಿಯನ್ನು ನಾವು ಈಗಾಗಲೇ ಅನೇಕ ಬಾರಿ ನೀಡಿದ್ದೇವೆ. ಯಾವುದೇ ಸಮಸ್ಯೆಗಳಿಗೆ ಸ್ಪಂದನೆ ಆಗ್ತಾ ಇಲ್ಲ. ಎಲ್ಲಿ ಜಿಲ್ಲಾಡಳಿತದಿಂದಾಗಲಿ ಯಾವುದೇ ಇಲಾಖೆಯಿಂದ ಸ್ಪಂದನೆ ಆಗಲಿಲ್ಲ. ಈಗಾಗಲೇ ನಾವು ಇವತ್ತು ಹೋರಾಟ ಮಾಡಿ ಮನವಿಯನ್ನು ನೀಡಿದ್ದೇವೆ ಜಿಲ್ಲಾಡಳಿತಕ್ಕೆ ಮತ್ತು ಸಂಸದರಿಗೆ, ಶಾಸಕರಿಗೆ ಎಲ್ಲರಿಗೂ ಮನವಿಯನ್ನು ಮಾಡಿದ್ದೇವೆ. ಇದು ಕೂಡಲೇ ಬಗೆಹರಿಸ್ತೇವೆ ಅಂತ ನಾನು ಭಾವನೆಯನ್ನು ವ್ಯಕ್ತಪಡಿಸ್ತೇನೆ. ಬಹಳಷ್ಟು ಸಮಸ್ಯೆಗಳು ಇವತ್ತು ಜನರಿಗೆ ಆಗ್ತಾಯಿದೆ. ಬ್ರಹ್ಮಾವರ ಬಸ್ ಸ್ಟ್ಯಾಂಡ್ ಪರಿಸರದಲ್ಲಿ ಯಾವುದೇ ರೀತಿಯಲ್ಲಿ ಜನರು ಕ್ರಾಸಿಂಗ್ ಮಾಡಲಿಕ್ಕೆ ಬಹಳಷ್ಟು ಹೆದರ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಆಕಾಶವಾಣಿ ಸರ್ಕಲಲ್ಲೂ ಕೂಡ ಬಹಳಷ್ಟು ಆಕ್ಸಿಡೆಂಟ್ ಆಗಿದೆ, ಬಹಳಷ್ಟು ಜೀವಗಳು ಹೋಗಿದೆ. ಇಲ್ಲಿಯೂ ಕೂಡ ನಮ್ಮ ಬಸ್ ಸ್ಟ್ಯಾಂಡ್ ಬಳಿಯಲ್ಲೂ ಕೂಡ ಅನೇಕ ಜನರು ಬಲಿಯಾಗಿದ್ದಾರೆ. ಅದೇ ರೀತಿಯಲ್ಲಿ ಮಹೇಶ್ ಆಸ್ಪತ್ರೆಯ ಕ್ರಾಸಿಂಗಲ್ಲೂ ಕೂಡ ಬಹಳಷ್ಟು ಜನ ಇವತ್ತು ತನ್ನ ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಬಹಳಷ್ಟು ಹೆದರಿಕೆಯಿಂದ ಅಲ್ಲಿ ಕ್ರಾಸಿಂಗನ್ನು ಮಾಡ್ತಾಯಿದ್ದಾರೆ. ಯಾವುದೇ ರೀತಿಯಲ್ಲಿ ಒಂದು ತಡೆಯಾಗಲಿ ಅಥವಾ ಸೇಫ್ ಕ್ರಾಸಿಂಗ್ ಇಲ್ಲ ಅಲ್ಲಿ, ಅಲ್ಲಿಯೂ ಇಲ್ಲ, ಬಸ್ ಸ್ಟ್ಯಾಂಡಲ್ಲೂ ಇಲ್ಲ, ಮತ್ತು ಆಕಾಶವಾಣಿ ಸರ್ಕಲಲ್ಲೂ ಇಲ್ಲ. ಮುಂದಿನ ದಿನಗಳಲ್ಲಿ ಈ ಮೂರೂ ಕಡೆಗಳಲ್ಲಿ ಜನರಿಗೆ ಸೇಫಾಗಿ ನಡ್ಕೊಂಡು ಹೋಗುವಂಥ ವ್ಯವಸ್ಥೆಯನ್ನು ಮಾಡಬೇಕು. ಇಲ್ಲಾಂದರೆ ಒಂದು ಓವರ್ ಪಾಸ್ ಏನು ಸಂತೆಕಟ್ಟೆಯಲ್ಲಿ ಆಗ್ತಿದೆ ಆ ಥರ ಓವರ್ ಪಾಸ್ ಮಾಡಬೇಕು. ಇಲ್ಲಾಂದರೆ ಫ್ಲೈಓವರ್ನ ವ್ಯವಸ್ಥೆ ಆಗಬೇಕು, ಮತ್ತು ಸರ್ವಿಸ್ ರಸ್ತೆಯ ವ್ಯವಸ್ಥೆ ಆಗಬೇಕು. ಜನರ ಪ್ರಾಣ ಉಳಿಯುವಂಥ ವ್ಯವಸ್ಥೆಯನ್ನು ಇವತ್ತು ಜಿಲ್ಲಾಡಳಿತವಾಗಲಿ ಯಾವುದೇ ಅಧಿಕಾರಿಗಳಾಗಲಿ ಮತ್ತು ಜನಪ್ರತಿನಿಧಿಗಳಲ್ಲಿ ಮಾಡಬೇಕಂತ ನಾನು ವಿನಂತಿಯನ್ನು ಮಾಡ್ತೀನಿ.
ನಿನ್ನೆ ನಾನು ಇರಲಿಲ್ಲ, ಬ್ಯಾಂಗ್ಳೂರ್ನಲ್ಲಿದ್ದೆ. ಆಕ್ಚುಲಿ ಕೇಳಿ ತುಂಬಾ ಬೇಸರ ಆಯ್ತು. ನಿನ್ನೆ ಏಪ್ರಿಲ್ 1 ಮೂರ್ಖರ ದಿನ. ಆ ವಿಷಯ ಸುಳ್ಳಾಗಬಾರ್ದು ಅಂತ ನಾನು ದೇವರ ತಿಳ್ಕೊಂಡೆ, ಬಟ್ ಅದು ಸುಳ್ಳಲ್ಲ, ನಿಜ ಆಗಿದೆ.
ಇನ್ ಮುಂದೆ ಆ ತರ ಆಗ್ಬಾರ್ದು. ನಾನು ಈಗಾಗಲೇ ನಿನ್ನೆ DC ಅವರು ಮತ್ತೆ SP ಅವರು ಬಂದು ಸ್ಥಳ ಭೇಟಿ ನೀಡಿದ್ದಾರೆ. ನಾನು ಈಗಷ್ಟೇ DC madam ಹತ್ರ ಮಾತಾಡಿದೆ. ಅದು SMS ಇಂದ ಅಲ್ಲಿ ರೂಪಕಟ್ಟೆವರೆಗೂ ಆ ಸರ್ವಿಸ್ ರೋಡ್ ಅನ್ನ ಈಗಾಗಲೇ ಕೂಡಲೇ ಮಾಡ್ತೀನಿ ಅಂತ ಹೇಳಿದ್ದಾರೆ. ಇನ್ನು ಫ್ಲೈಓವರ್ ಸಂಬಂಧಪಟ್ಟಂಗೆ ನಾನು ಮೇಲೆ ಮಾತಾಡ್ತೀನಿ ಅಂತ ಹೇಳಿದ್ದಾರೆ. ನಾನು ಅಷ್ಟರೊಳಗೆ ಒಂದು ನಾವು ಮೀಟಿಂಗ್ ಕಂಡಕ್ಟ್ ಮಾಡಿ ಡಿಸಿಷನ್ ತಗೊಂತೀವಿ.
ಬ್ರಹ್ಮಾವರದಲ್ಲಿ ಮೊನ್ನೆ ಒಂದು ಶಾಲಾ ಹುಡುಗ, 13 ವರ್ಷದ ಹುಡುಗ, ವಂಶು ಶೆಟ್ಟಿ ಅಂತ, ಆತ ರಸ್ತೆ ದಾಟುವಂಥ ಸಂದರ್ಭದಲ್ಲಿ ಕಾರ್ ಬಂದು ಹೊಡೆದು ಡೆತ್ ಆಗಿರುವಂಥದ್ದು ತುಂಬ ನೋವಿನ ಸಂಗತಿ ಮತ್ತು ವಿಷಾದದ ಸಂಗತಿ. ನ್ಯಾಷನಲ್ ಹೈವೇಸಲ್ಲಿ ವೆಹಿಕಲ್ಸ್ ತುಂಬ ಫಾಸ್ಟಾಗಿ ಹೋಗ್ತಾ ಇರ್ತದೆ. ಅಂಥ ಸಂದರ್ಭದಲ್ಲಿ ಈ ರೀತಿ ಘಟನೆಗಳಲ್ಲಿ ಪದೇ ಪದೇ ಆಗ್ತಾ ಇದೆ. ಆ ಕಾರಣಕ್ಕೋಸ್ಕರ ಈಗ ಪ್ರಸ್ತುತ ನಾವು ಒಂದು ತಾಂತ್ರಿಕ ಸಮಿತಿಯನ್ನು ಕೂಡ ರಚನೆ ಮಾಡಿದ್ದೇವೆ. ನ್ಯಾಷನಲ್ ಹೈವೇ, ಪೊಲೀಸ್, ಅದೇ ರೀತಿಯಲ್ಲಿ ನಮ್ಮ ರೆವೆನ್ಯೂ ಸ್ಟಾಫು, PWD ಇವರನ್ನು ಸೇರಿಸ್ಬಿಟ್ಟು ಅಲ್ಲಿ ಫ್ಲೈಓವರ್ ಇದ್ದು ಅವಶ್ಯಕತೆ ಇದೆನಾ ಅಥವಾ ಅಂಡರ್ ಪಾಸ್ ಬೇಕಾ, ಇದನ್ನು ಒಂದು ಪರಿಶೀಲನೆ ಮಾಡಿ ವರದಿ ಕೊಡಿ ಅಂತ ಸೂಚನೆ ಕೊಟ್ಟಿದ್ದೀವಿ. ಬಹುಶಃ ಸೋಮವಾರದ ಒಳಗಡೆ ಆ ವರದಿ ಬರುತ್ತೆ. ಆ ವರದಿ, ಫೀಸಿಬಿಲಿಟಿ ವರದಿ ನೋಡಿದ ನಂತರ ಅದನ್ನು ನಾವು ಮುಂದಿನ ಒಂದು ಫ್ಲೈಓವರ್ ಅಥವಾ ಇದು ಅಂಡರ್ ಪಾಸ್ ಏನೋ ಅವರು ತೀರ್ಮಾನ ಕೊಡ್ತಾರೆ, ಅದರ ಪ್ರಕಾರ ಅದನ್ನು ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸ್ತೇವೆ. ಅದರ ಬಗ್ಗೆ ಈಗ ಸ್ಪಷ್ಟತೆ ಹೇಳೋದಕ್ಕಾಗೋದಿಲ್ಲ. ಹಿಂದೆ ಅದು ಮಾಡ್ಬೇಕಂತ ಇತ್ತು ಅಂತ ಹೇಳ್ತಾ ಇದ್ದಾರೆ, ಬಟ್ ಗೊತ್ತಿಲ್ಲ ಅದು. ಯಾಕಂದ್ರೆ ಅಲ್ಲಿ ಜಾಗ ಮತ್ತೆ ಅದು ಸೂಕ್ತ ಆಗುತ್ತಾ ಅಂತ ಅದನ್ನು ನೋಡ್ಬೇಕಾಗುತ್ತೆ. ಅದನ್ನು ಸಮಿತಿಯೇ ಹೇಳ್ಬೇಕಾಗುತ್ತೆ. ಸಮಿತಿ ಹೇಳಿದ ನಂತರ ನಾವು ಖಂಡಿತ ಅದನ್ನು ಏನ್ ಕೊಡ್ತಾರೆ ಅವರು, ಅಂಡರ್ ಪಾಸ್ ಕೊಡ್ತಾರಾ ಅಥವಾ ಓವರ್ ಫ್ಲೈಓವರ್ ಕೊಡ್ತಾರಾ, ಅದನ್ನು ನೋಡ್ಬಿಟ್ಟು ನಾವು ಕಳಿಸ್ತೇವೆ. ಸರ್ವಿಸ್ ರೋಡ್ ಸ್ವಲ್ಪ ಮಾಡಿದ್ದಾರೆ ಅಲ್ಲಿ SMS ಇಂದ, ಅಂದ್ರೆ ಟೆಂಪರರಿ ರೋಡು ಮಣ್ಣು ಹಾಕ್ಬಿಟ್ಟು ಮಾಡಿದ್ದಾರೆ ಹಿಂದೆ ಹೇಳಿದ್ದಕ್ಕೆ. ಬಟ್ ಅದನ್ನ ಈಗ ರೆಡಿ ಮಾಡೋದಕ್ಕೆ ಹೇಳ್ತೀವಿ, ಅವರಿಗೆ ಸೂಚನೆ ಕೊಡ್ತೇವೆ. ನಾನು ಟ್ಯೂಸ್ಡೇ ನ್ಯಾಷನಲ್ ಹೈವೇದು ಎಲ್ಲ ಗ್ರಾಮ ಪಂಚಾಯತ್ಗಳು, ಅದೇ ರೀತಿಯಲ್ಲಿ ನಮ್ಮ ಎಲ್ಲ ಅಧಿಕಾರಿಗಳು, ನ್ಯಾಷನಲ್ ಹೈವೇ ಅಧಿಕಾರಿಗಳ ಸಭೆನೂ ಕೂಡ ಕರೆದಿದ್ದೀನಿ ಈ ನಿಟ್ಟಿನಲ್ಲಿ. ಅದನ್ನು ಎಲ್ಲ ಕಂಪ್ಲೀಟ್ ನಮ್ಮ ನ್ಯಾಷನಲ್ ಹೈವೇ ಸ್ಟ್ರೆಚ್ ಏನಿದೆ, ಅಲ್ಲಿ ಏನು ಸಮಸ್ಯೆಗಳಿದೆ ಅಂತ ನೋಡುವ ಕಾರಣಕ್ಕೋಸ್ಕರ ಎಲ್ಲ ಪಂಚಾಯತ್ PDOಗಳು ಮತ್ತು ಅಧ್ಯಕ್ಷರು ಅವರುಗಳ ಸಭೆನೂ ಕೂಡ ಕರೆದಿದ್ದೇನೆ.
ವೀಕ್ಷಕರೇ, ನೀವೀಗಾಗ್ಲೇ ನೋಡಿದ್ರಿ ಅವೈಜ್ಞಾನಿಕ ರಸ್ತೆ ಕಾಮಗಾರಿಯ ವಿರುದ್ಧ ನಡೆದಂತಹ ಈ ಒಂದು ಪ್ರತಿಭಟನೆಯಲ್ಲಿ ಜನರು ಏನೆಲ್ಲ ಬೇಡಿಕೆಗಳನ್ನ ಇಟ್ಟಿದ್ದಾರೆ, ಯಾವ ರೀತಿಯಲ್ಲಿ ಸಮಸ್ಯೆ ಆಗ್ತಾ ಉಂಟು ಅನ್ನೋದನ್ನ ಮತ್ತೆ ಪುನಃ ಅವರು ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ. ಸೊ ಆದಷ್ಟು ಬೇಗ ಈ ಒಂದು ಸಮಸ್ಯೆ ಪರಿಹಾರ ಆಗ್ಲಿ ಅಂತ ನಮ್ಮ ವಾಹಿನಿಯ ಮೂಲಕ ಕೂಡ ನಾವು ಕೂಡ ಕೇಳಿಕೊಳ್ತಾ ಇದ್ದೇವೆ. ಇದಾಗಿತ್ತು ಇವತ್ತಿನ ಕಾರ್ಯಕ್ರಮ. ನಿರಂತರ ಸುದ್ದಿ ಹಾಗೂ ಮನೋರಂಜನೆಗಾಗಿ ತಾವೆಲ್ಲರೂ ನೋಡ್ತಾ ಇರಿ Daijiworld 24/7.